ವಿಜಯಪುರದಲ್ಲಿ ನಡೆಯುತ್ತಿರುವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಆಯೋಜಿಸಿರುವ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹಕ್ಕೆ ಇಂದು ಸಚಿವ ಡಾಕ್ಟರ್ ಎಂಬಿ ಪಾಟೀಲ್ ಅವರು ಭೇಟಿ ನೀಡಿದರು. ಕಬ್ಬು ಬೆಲೆ ಹೆಚ್ಚಳ ಸೇರಿದಂತೆ ರೈತರ ವಿವಿಧ ಬೇಡಿಕೆಗಳ ಕುರಿತು ಸಚಿವರು ಸ್ಥಳದಲ್ಲಿಯೇ ರೈತರೊಂದಿಗೆ ಚರ್ಚೆ ನಡೆಸಿ ರೈತರ ನ್ಯಾಯಸಮ್ಮತ ಬೇಡಿಕೆಗಳನ್ನು ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಪರಿಹಾರ ನೀಡುವ ಪ್ರಯತ್ನ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ರೈತ ನಾಯಕರು ಸಚಿವರ ಮಾತುಗಳಿಗೆ ತಾತ್ಕಾಲಿಕ ಸಂತೋಷ ವ್ಯಕ್ತಪಡಿಸಿದ್ದಾರೆ. ಬೇಡಿಕೆಗಳನ್ನು ಶೀಘ್ರ ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿದರು. ಕಬ್ಬು ಬೆಲೆಯನ್ನು ಪ್ರತಿ ಟನ್ಗೆ 3500 ನೀಡಬೇಕು, ಸಕ್ಕರೆ ಕಾರ್ಖಾನೆಗಳ ಬಾಕಿ ಹಣ ಬಿಡುಗಡೆ ಮಾಡಬೇಕು ಮತ್ತು ರೈತರಿಗೆ ನ್ಯಾಯ ಸಿಗಬೇಕು ಎಂಬುದು ಪ್ರಮುಖ ಆಗ್ರಹ. ವಿಜಯಪುರದ ಧರಣಿ ಸ್ಥಳದಲ್ಲಿ ರೈತರ ಘೋಷಣೆಗಳು ಮೊಳಗುತ್ತಿದ್ದು ಸತ್ಯಾಗ್ರಹ ಹೋರಾಟ ಮುಂದುವರಿಯುತ್ತಿದೆ.
ಕಬ್ಬು ಬೆಳೆಗಾರರು, ರೈತರು, ಕಬ್ಬು ಬೆಳೆಗಾರರು, ರೈತರು, ವಿಶೇಷವಾಗಿ ವಿಜಯಪುರ, ಬೆಳಗಾವಿ, ಬಾಗಲಕೋಟ್ ಈ ಮೂರು ಜಿಲ್ಲೆಗಳು ಇವತ್ತು ಸಹ ಸಕ್ಕರೆ ಕಾರ್ಖಾನೆ ಇದರಲ್ಲಿ ಇವತ್ತು ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಮುಂಚೂಣಿ ಇದ್ದಾರೆ. ಇವತ್ತು ಈ ಮೂರು ಸ್ಥಳದಲ್ಲಿ ವಿಶೇಷವಾಗಿ, ಈ ಮೂರು ಕಡೆ ಕೂಡ ಇರ್ಬೋದು, ಈ ಮೂರು ಸ್ಥಳದಲ್ಲಿ ವಿಶೇಷವಾಗಿ ಎಲ್ಲ ರೈತರು ತಾವು ಹೋರಾಟವನ್ನ ಇವತ್ತು ಸಹ ಕಬ್ಬಿನ ಬೆಲೆ ಸುಮಾರು 3550 ರೂಪಾಯಿಗಳನ್ನ ನೀವು ಕೊಡಬೇಕು ಅಂತ ಹೇಳಿ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ರೆ. ವಿಜಯಪುರದಲ್ಲಿ ಇವತ್ತಿನ ಹೋರಾಟದ ನೇತೃತ್ವವನ್ನು ಪರಮ ಪೂಜ್ಯ ಶ್ರೀ ಮನಗುಳಿ ಶ್ರೀಗಳು ವಹಿಸಿಕೊಂಡಿದ್ದಾರೆ. ಅವರ ಪಾದದಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಇವತ್ತು ಎಲ್ಲ ವೇದಿಕೆ ಮೇಲೆ ಪಕ್ಷಾತೀತವಾಗಿ ಇವತ್ತು ಸಹ ಅನೇಕ ಎಲ್ಲ ರಾಜಕೀಯ ಪಕ್ಷದ ಮುಖಂಡರೆಲ್ಲರೂ ಕೂಡ ಇಲ್ಲಿ ಸೇರಿದ್ದಾರೆ. ಇವತ್ತು ತಮ್ಮ ಬೇಡಿಕೆ ಏನಿದೆ ಅಂದ್ರೆ 3500 ರೂಪಾಯಿ ಇವತ್ತಿನ ದಿವಸ. ಅದು ಹಾರ್ವೆಸ್ಟಿಂಗ್ ಅಂದ್ರೆ ಕಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಒಳಗೊಂಡು ಬಿಟ್ಟು, ಅದನ್ನು ಬಿಟ್ಟು ನೀವು ಕೊಡ್ಬೇಕಂದ್ರೆ ಸುಮಾರು ಅದೆಲ್ಲ ಹಿಡಿದ್ರೆ 4500-600 ರೂಪಾಯಿ ಆಗ್ತದೆ. ಕೊಡಬೇಕು ಅಂತ ತಮ್ಮ ಬೇಡಿಕೆ ಇದೆ. ಒಂದನೇದಾಗಿ ನಮ್ಮ ಸರ್ಕಾರ, ಯಾಕಂದ್ರೆ ಮುಖ್ಯಮಂತ್ರಿಗಳ ಹೆಸರು ಪ್ರಸ್ತಾಪ ಮಾಡಿದ್ದಕ್ಕೆ ನಾನು ಹೇಳ್ತಾ ಇದ್ದೇನೆ, ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದಂಥವ್ರು, ಬಡವರ ಪರವಾಗಿದ್ದಂಥವ್ರು. ತಮ್ಗೆ ಗೊತ್ತಿದೆ, ಹಿಂದೆ ಒಂದ್ಸಲ ನಮ್ಮ ಪ್ರಕಾಶ್ ಹುಕ್ಕೇರಿ ಅವರು ಸಕ್ಕರೆ ಸಚಿವರಾಗಿದ್ದಾಗ ಯಾವ ಸರ್ಕಾರನೂ ಕೂಡ ಇವತ್ತು ಸಹ ಬೆಂಬಲ ಬೆಲೆ ಕೊಟ್ಟಿರಲಿಲ್ಲ. ರಾಜ್ಯ ಸರ್ಕಾರದಿಂದ ಕೊಟ್ಟಿದಂತ ಉದಾಹರಣೆ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಪ್ರಕಾಶ್ ಹುಕ್ಕೇರಿ ಅವರು ಇವತ್ತು ಸಹ ಕೊಟ್ಟಿರುವಂತದನ್ನು ಕೂಡ ನೋಡಿದ್ರು. ಎಷ್ಟು 450 ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ರು ಅವತ್ತು ಪ್ರಕಾಶ್ ಹುಕ್ಕೇರಿ ಅವರು ಕೊಟ್ಟಿದ್ದು ನೋಡಿದ್ದೀವಿ. 450, 350, what ever, ಹೌದಲ್ಲ, 350. ಹೀಗಾಗಿ ನಮ್ಮ ಮುಖ್ಯಮಂತ್ರಿಗಳು ಯಾವ ಸಕ್ಕರೆ ಕಾರ್ಖಾನೆ ಪರವಾಗಿ ನಮ್ಮ ಸರ್ಕಾರ ರಾಜ್ಯ ನಾವು ಇಲ್ಲ. ಒಂದನೇದು ನಿಮಗೆ ಬಹಳ ಸ್ಪಷ್ಟವಾಗಿ ಇವತ್ತು ಸಹ ಹೇಳ್ತೇನೆ. ಕೇಳ ಕೇಳ ಬಾ, ನಾನು ಹೇಳಿದ ನಾನು ಮಾತಾಡಕ್ ಕೊಡೋದಿಲ್ಲ. ಈಗ ನೀನು ಹೇಳಿದೆಲ್ಲ, ನೀನು ಪ್ರಸ್ತಾಪ ಮಾಡ್ಬೇಕು, ಹೇಳ್ಬೇಕಾಗ್ತದ, ಆರ್ಗ್ಯುಮೆಂಟ್ ಮಾಡ್ದದ ನಾನೀಗ ಹೇಳ್ತೇನಲ್ಲ. ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ನಾನು, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ನಮ್ಮ ಮುಖ್ಯಮಂತ್ರಿಗಳು ರೈತರ ಪರವಾಗಿದ್ದಾರೆ, ನಮ್ಮ ಸರ್ಕಾರ ರೈತರ ಪರವಾಗಿದೆ. ನಮ್ಮ ಸರ್ಕಾರ ಇವತ್ತು ಸಹ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಕಬ್ಬು ಬೆಳೆಗಾರರ ಪರವಾಗಿದ್ದೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಇವತ್ತು ಹೇಳ್ತೇನೆ, ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ಇವತ್ತು. ಇವತ್ತು ನಾವು ನಮಗೆ ಸಕ್ಕರೆ ಸಚಿವರು ಕೂಡ ನಮ್ಮ ಜಿಲ್ಲೆಯವರಿದ್ದಾರೆ. ಶಿವಾನಂದ ಪಾಟೀಲ್ ಕೂಡ ನಮಗೆ ಸುದೈವ, ನಮಗೆ ಸಕ್ಕರೆ ಸಚಿವರು ಕೂಡ ನಮ್ಮವರೇ ಅದಾರೆ, ನಮ್ಮ ಜಿಲ್ಲೆಯವರಿದ್ದಾರೆ. ಹೀಗಾಗಿ ಇವತ್ತು ಮುಖ್ಯಮಂತ್ರಿಗಳಾಗ್ಲಿ, ಸಕ್ಕರೆ ಸಚಿವರಾಗ್ಲಿ, ನಾನಾಗ್ಲಿ, ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳ ಜೊತೆ ತಮ್ಮ ಏನು ಬೇಡಿಕೆಗಳನ್ನ ಇವತ್ತು ಇಟ್ಟಿದ್ದೀರಿ, ಆ ಎಲ್ಲ ಬೇಡಿಕೆಗಳನ್ನ ನಾನು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತೀನಿ. ನಾನು ಉಳಿದಂತ ಜಿಲ್ಲೆ ತಿಮ್ಮಾಪುರ ಇರ್ತಾರೆ, ಸತೀಶ್ ಜಾರಕಿಹೊಳಿ ಇರ್ತಾರೆ, ಮತ್ತು ಸಕ್ಕರೆ ಸಚಿವರು ಮುಖ್ಯವಾಗಿ ಅವರು ಇರ್ತಾರೆ. ಎಲ್ಲರೂ ಕೂಡಿ ಇವತ್ತು ಸಹ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿ ಇದಕ್ಕೆ ಸೂಕ್ತವಾದಂತ ನಿಮಗೆ ನ್ಯಾಯವನ್ನು ದೊರಕಿಸಿಕೊಡುವಂತ ಕೆಲಸನ ಮಾಡ್ತೀವಿ. ಇದ್ರ ಜೊತೆಗಾಗಿ ನಾವು ಲಾಸ್ಟ್ ಟೈಮ್ ಹೇಳಿದ್ರೆ ನಾನು ಪ್ರಸ್ತಾಪ ಮಾಡ್ಬೇಕಾಗಿಲ್ಲ ಇಲ್ಲಿ. ಈಗಾಗಲೇ ಜಿಲ್ಲಾಧಿಕಾರಿಗಳು ನನಗೆ ಒಂದು ಇದನ್ನು ಕೊಟ್ಟಿದ್ದಾರೆ ಬಾಕಿ ವಿಚಾರದಲ್ಲಿ. ಈಗ ನಾನು ಅದು ಪ್ರಸ್ತುತ ಅಲ್ಲ, ಆದ್ರೂ ಕೂಡ ನಮ್ಮಲ್ಲಿ ಬಾಕಿ ಅಂತೂ ಯಾವ್ದು ಇಲ್ಲ. ಆದ್ರೆ ಅವ್ರು ಕೆಲವೊಂದು ಇದಾವ ಅಂತ ಹೇಳ್ತಾ ಇದ್ದಾರೆ, ಅದನ್ನ ದಯವಿಟ್ಟು ಚೆಕ್ ಮಾಡ್ರಿ. ಯಾಕಂದ್ರೆ ನಮಗೆ ತಿಳಿದ ಪ್ರಕಾರ ಇಲ್ಲಿ ಕೊಟ್ಟಿದಂತ ಮಾಹಿತಿ ಪ್ರಕಾರ ಇವತ್ತು ಎದಕ್ಕೆ? ಹಾ ಹಾ ರೈತರಿಗಾಗಿ ಅದು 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 ಅದನ್ನು ನೀವು ಡೀಲ್ ಮಾಡಿ. ರೈತರಿಗೆ ಕೊಟ್ಟಿದ್ದಾರೆ, ನಾನು ರೈತರಿಗೆ ನಾನು ಕೊಟ್ಟ ಪ್ರಕಾರ ಇಲ್ಲಿ ಕೊಟ್ಟಿದ್ದಾರೆ.
ಕಬ್ಬು ಕಡಿಯಾಕ ಬರ್ತಾರಲ್ರಿ, 23, 24ನೇ ಸಾಲಿಂದು ಕಟಾವ್ ಬಿಲ್ ಉಳ್ಸಂದಾರ ಕಾರ್ಖಾನೆ ಅವ್ರ. ಅದ್ರಾಗ 57 ರೂಪಾಯಿ ಹಾಕ್ಯಾರ, 114 ರೂಪಾಯಿ ಹಾಕಿರೋರು ಅದಾರ ಕಾರ್ಖಾನೆ ಅವ್ರು ನಮ್ಮ ಜಿಲ್ಲೆಯಲ್ಲಿ. ಆ ಉಳ್ದವ್ರು ಹಾಕ್ಬೇಕಲ್ರಿ, ಅವ್ರಿಗೆ ಹಾಕಕ್ ಇಲ್ಲ. ಇದು ಎರಡನೇ ಮೂರನೇ ಸೀಸನ್ ಸರ್.
ಅದನ್ನು ಚೆಕ್ ಮಾಡಿ. ಅದನ್ನ ನಾನು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ತೀನಿ. ಒಂದ್ ನಿಮಿಷ, ಒಬ್ಬೊಬ್ಬರು ಒಬ್ಬೊಬ್ಬರು.
ನಮ್ಮ ಹೇಳಿದ್ರೆ ನೀವು ಇವತ್ತಿನ ಲಿಸ್ಟ್ನಾಗ 3 ಮಂದಿ ಸಚಿವರು ಮಾತ್ರ ಅದಾರ. ಅದ್ರಾಗ ಇವತ್ತು ಮುಖ್ಯಮಂತ್ರಿಗಳ ನೇಮಿಸಿದ್ರಾಗ ನಮ್ಮ ಸಕ್ರಿ ಮಂತ್ರಿ ಶಿವಾನಂದ ಪಾಟೀಲ್ ಸಾಹೇಬ್ರ ಹೆಸರೇ ಇಲ್ಲ.
ಅದ್ರಾಗ ಎದ್ರಾಗ ಎದಕ್ಕ?
ಅವರೇ ಇಲ್ಲ ಅಂದ್ರೆ ಹೆಂಗ್ ಬಗೆಹರಿಸ್ತಾರೆ? ಇವತ್ತು ಬೆಳಗಾವದಲ್ಲಿ
ಏ, ನಾ ಜಿಲ್ಲಾ ಉಸ್ತುವಾರಿ ಸಚಿವ, ನನಗಿಲ್ಲಿ ಬಾ ಅಂತ ಹೇಳಿದಾರ. ತಿಮ್ಮಾಪುರ ಅವ್ರು ಜಿಲ್ಲಾ ಉಸ್ತುವಾರಿ ಸಚಿವ ಬಾಗಲಕೋಟೆ ಅಲ್ಲಿ ಹೇಳಿದಾರ. ಬೆಳಗಾವ್ನಾಗ ಕೇಳ್ತೀನಿ, ನನಗೂ ಕೇಳ, ಬೆಳಗಾವ್ ಹೋಗಿರೋ ಗೊತ್ತಿದ್ರೆ ನನಗೂ ಕೇಳಪ್ಪ ಇಲ್ಲಿ.
ಸಕ್ಕರೆ ಖಾತೆದು
ನೋಡಿ, ಹಾಗಲ್ಲ ರೀ, ಸಕ್ಕರೆ ಸಚಿವರು ಅವ್ರ ಅಧ್ಯಕ್ಷತೆದಾಗ ಎಲ್ಲ ಆಗುದು. ಈಗ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ, ಅವ್ರ ಉಪಾಧ್ಯಕ್ಷತೆಯಲ್ಲಿ. ನನಗ್ ಕೇಳ ಪ್ಲೀಸ್. ನಿಮ್ಮ
ಆಯ್ತು ಸರ್, ಇವಾಗ
ಆರ್ಗ್ಯುಮೆಂಟ್ ಮಾಡ್ಕೊಂಡ್ ಕೂತ್ರೆ ಆಗಲ್ಲಪ್ಪ ಇದು ಸುಮ್ಮನೆ.
ಕೇಳೋ ಪ್ರಶ್ನೆ ಸರ್, ಬಾಗಲಕೋಟೆ ಬೆಳಗಾವ್ ಅಷ್ಟೇ ಅವರು ಪ್ರಸ್ತಾವನೆ ಮಾಡಿದ್ರೆ
ಈಗ ನೋಡಿ, ಈಗ ನಾವು ಪ್ಲೀಸ್ ಒಂದ್ ನಿಮಿಷ ಸುಮ್ಮನೆ ಅಂತ ಹೇಳ್ರಿ. ಇಲ್ಲಪ್ಪ, ನೀವು ಮಾತಾಡ್ರ ಬಲ್ಲ ಮಾಡಿದಿಲ್ಲ. ಈಗ ಏನಾಗಿದೆ ಈಗ ತಮ್ಮ, ಈಗ ಆಮೇಲೆ ಕೇಳತ್ತಂತ. ಓಕೆ, ಆಮೇಲೆ ಏನಾದ್ರು ಪ್ರಶ್ನೆ ಇದ್ರೆ ಕೇಳತ್ತೆ ಕೇಳತ್ತೆ. ಅಲ್ಲ, ನನಗೆ ವಿಜಯಪುರ ಜಿಲ್ಲೆಗೆ ಅದು ಮಾಡಿ, ನನಗೆ ನಿನ್ನ ಬೆಳಗಾವಿ ಜಿಲ್ಲೆಗೆ ಹೋಗತ್ತು ನನಗೆ ಹೇಳಿದ್ರು ಅದು ಮಾಡ್ಲಿ. ನನಗೆ ಇಲ್ಲಿ ಬಾಗಲಕೋಟೆಗೆ ತಿಮ್ಮಾಪುರ ಅವರು ಮತ್ತು ಅಲ್ಲಿ ಸಕ್ಕರೆ ಸಚಿವರು ಶಿವಾನಂದ ಪಾಟೀಲ್ ಬೆಳಗಾವಿ ಅಥವಾ ಅವ್ರ ಅದು ಸಕ್ಕರೆ ಮಂತ್ರಿ ಆಗಿದ್ರಿಂದ ಇರುವುದರಿಂದ ಎಸ್ ಕೆ ಪಾಟೀಲ್ಗೆ ಅದನ್ನು ಹೋಗ್ಲಿಕ್ಕೆ ಇದು ಮಾಡಿದ್ದಾರೆ. ಸೊ ಇದು ಮಹತ್ವದಲ್ಲ. ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ, ಶಿವಾನಂದ ಪಾಟೀಲ್ ಉಪಾಧ್ಯಕ್ಷತೆಯಲ್ಲೇ ಮೀಟಿಂಗ್ ಆಗ್ತದೆ. ಕಾಳಜಿ ಮಾಡಕ್ ಹೋಗ್ಬೇಡ. ಒಂದು ಪ್ಲೀಸ್, ಮತ್ತೆ ನೀನು ಈಗ ಮಾತಾಡ್ಕೊಂಡು ಕೂತ್ರೆ
ಇಲ್ಲ, ಇಳುವರಿ
ನೋಟ. ಈಗ ಮಾಡೋದು ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಈ ಕಬ್ಬು ಬೆಳೆಗಾರ ವಿಚಾರದಲ್ಲಿ ಅತ್ಯಂತ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತೀವಿ. ಎಲ್ಲಟ್ಟು ಸಂಶಯ ಬೇಡ. Please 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 discussion ಮಾಡಪ್ಪ ಪ್ಲೀಸ್.
ಅದ್ರ ಬಗ್ಗೆ ಕ್ಲಿಯರ್.
ಈಗ ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು, ಯಾಕೆ ಹಿಂದಿನೂ ಕೂಡ ಉದಾಹರಣೆ ಅದ ನಮ್ದೆಲ್ಲ ಪ್ರಕಾಶ್ ಹುಕ್ಕೇರಿ ಅನ್ನೋದು ಮಾಡೋದು. ಈಗ ಮುಖ್ಯಮಂತ್ರಿಗಳ ಜೊತೆ ಮತ್ತೆ ಮೀಟಿಂಗ್ ಮಾಡಿ ನಾವೇನೇನು ಬೇಡಿಕೆಗಳಿಟ್ಟಿದ್ದಾರೆ ಎಲ್ಲವನ್ನ ಅವ್ರ ಮುಂದೆ ಇಡ್ತೀವಿ. ಸಭೆಯನ್ನು ಕೂಡ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಶಿವಾನಂದ ಪಾಟೀಲ್ ಮೀಟಿಂಗ್ ಅನ್ನ ಮಾಡ್ತೀವಿ. ಎಲ್ಲರೂ ಎಚ್ ಕೆ ಪಾಟೀಲ್, ತಿಮ್ಮಾಪುರ ಅವರು, ನಾವು ಎಲ್ಲರೂ ಕೂಡ ಇರ್ತೀವಿ. ನಿಮ್ಮ ನಿಮ್ಮ ಭಾವನೆಗಳಿಗೆ ನಾವೆಲ್ಲವನ್ನೂ ಕೂಡ ಅಲ್ಲಿ ಚರ್ಚೆ ಮಾಡ್ತೀವಿ. ಇದ್ರ ಜೊತೆಗೆ ನಾವು ರೋಡ್ ಬಗ್ಗೆ CSR road, ಯಾಕೆ ನಮ್ಮೂರು ಪ್ರಶ್ನೆ ಹಂಗೆ ಆಗ್ಯದ. ಈ ಎಲ್ಲಾ ರೋಡ್ಗಳು ನಾವ್ ಏನ್ ಮಾಡ್ತೀವಿ, ಪೀಡಬಡಿಯಿಂದ ಕಣ್ ಮಾಡ್ತೀವಿ, 20 ಟನ್ ಕೆಪಾಸಿಟಿ ಇರ್ತಾವ. ಈಗ ಡಬಲ್ ಟ್ರೇಲರ್ ಹೊಡೆದಾಗ 40 ಟನ್ ಆಕತಿ. ಅವು ರೋಡ್ ಡಿಸೈನ್ ಏನಾಗಿಲ್ಲ ಅದಕ್ಕೆ. ಅದಕ್ಕಾಗಿ ಅವ್ರು CSR ಅಂತ ಹೇಳ್ತಾರೆ. ಅದನ್ನು ಇದ್ರದ್ದು ಐತಿ, ಒಂದ್ ಸ್ವಲ್ಪ ಏನೋ ಅಮೌಂಟ್ ಐತೆ ಅದು. ಕಬ್ಬು ಬೆಳೆಗಾರ ಇದಕ್ಕೂ ಸಾಲಾಗಿಲ್ಲ ಅದು. ಒಂದೊಂದು ಮತಕ್ಷೇತ್ರಕ್ಕೆ 25 ಲಕ್ಷ ಅದನ್ನ ಬರ್ತೈತೆ ಅದು. ವರ್ಷದಲ್ಲಿ ಏನು ಏನೋ ಎದಕ್ಕೂ ಹತ್ತಂಗಿಲ್ಲ ಅದು. ಒಂದ್ ರೋಡ್ಗೂ ಆಗಂಗಿಲ್ಲ ಅದು. ಅದನ್ನು ಒಂದು ಚಿಂತನೆ ಮಾಡ್ಬೇಕು. ಅದನ್ನ ಮುಖ್ಯಮಂತ್ರಿಗಳಿಗೆ ನಾನು ಹೇಳ್ತೇನೆ. ನಮಗೂ ಒಂದು ಇದು ಇದೆ, ಯಾಕಂದ್ರೆ ನಾವು ರೋಡ್ ಮಾಡ್ತೀವಿ, ಒಂದ್ ವರ್ಷನಾಗ ಅದು ಮತ್ತೆ ರೋಡ್ ಯಥಾಸ್ಥಿತಿ ಬರ್ತದೆ. ನನ್ನ ಮುಂದೆ ಇವತ್ತು ನೀವೇನ್ ಬೇಡಿಕೆ ಇಟ್ಟಿದ್ದೀರಿ. ಇನ್ನೊಂದು ವಿಚಾರ, ಇವತ್ತು ದಿವಸ ಇಲ್ಲಿ ಕೇಂದ್ರ ಸರ್ಕಾರದ ಬಹಳ ದೊಡ್ಡ ಪಾತ್ರ ಅದು.
ನಾನು ಹೇಳ್ತೇನೆ ಈಗ ಕೇಂದ್ರ ಸರ್ಕಾರದ್ದು ಈಗ ಅವ್ರೇನು ಘೋಷಣೆ ಮಾಡಿದಾರೆ, 3550 ಘೋಷಣೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ, 3550. ಆಮೇಲೆ ಈಗ ಇವತ್ತು ಸಕ್ಕರೆ ಕಾರ್ಖಾನೆಗಳು ಮೂರ್ನಾಲ್ಕು ಬಗೆ ಅದಾವ. ಒಂದು ಸಕ್ಕರೆ ಕಾರ್ಖಾನೆಗಳು, ನಾ ಯಾವ ಸಕ್ಕರೆ ಕಾರ್ಖಾನೆ ಪರ ಮಾತಾಡೋದು, ಬಸವೇಶ್ವರ ಶುಗರ್ನಾಗ ST Patil ಇಟ್ಕೊಂಡು ನಾವು ಒಳಗೆ ಹೋದಿವಿ, ನಮ್ಮದೇ ಈಗ ನಾವು ವಿಡ್ರಾ ಮಾಡ್ಕೊಂಡು ನಮ್ಮದೇ ಶೇರ್ ಕೊಟ್ಟಿದ್ದೀವಿ, ನಮ್ಮ ರೊಕ್ಕ ವಾಪಸ್ ಬಂದಿಲ್ಲ, ಕೋರ್ಟ್ನಾಗ ನಡೆದ ನಮ್ಮ ಪರಿಸ್ಥಿತಿ. ಹೀಗಾಗಿ ನಮ್ದು ಯಾವ್ದು ಸಕ್ಕರೆ ಕಾರ್ಖಾನೆ ನಮ್ಗೆ ಒಂದು ಮಾತನ್ನು ಹೇಳ್ತೇನೆ. ಈಗ ಎರಡನೇದಾಗಿ ಇವತ್ತು ಗೌರ್ಮೆಂಟ್ ಆಫ್ ಇಂಡಿಯಾದಾಗೂ ಬಹಳ ಪಾತ್ರ ಬರ್ತದೆ. ಯಾಕಂದ್ರೆ ಸಕ್ಕರೆ ಕಾರ್ಖಾನೆ ಎರಡು ಮೂರು ತರ ಇದಾವೆ. ಒಂದು ರಿಕವರಿ 10.5ರಿಂದ 11.5, 12 ಈ ಪ್ರಕಾರವಾಗಿ ಬರ್ತಾವ. ಈಗ ಮಂಡ್ಯದೆಲ್ಲ 9 ಅದ, ನಮ್ಮಲ್ಲಿ 11, 11.5 ಹಿಂಗೆಲ್ಲ ಎವರೇಜ್ ಬರ್ತದೆ ಬೇರೆ ಬೇರೆ ಫ್ಯಾಕ್ಟ್ರಿ. ನಮ್ಮ ವಿಜಯಪುರ, ಬೆಳಗಾವ ಮತ್ತು ಬಾಗಲಕೋಟೆ ಸ್ವಲ್ಪ ನಮಗೆ ರಿಕವರಿ ಜಾಸ್ತಿ ಇರೋದ್ರಿಂದ ಸಕ್ಕರೆ ಕಾರ್ಖಾನೆಗಳು ನಮ್ಗೆ ಇಲ್ಲಿ ಬರ್ತದೆ. ಎರಡನೇದಾಗಿ ಕೆಲವೊಂದು ಕಾರ್ಖಾನೆಗಳು ಹಳಿ ಹೋದಾವು, ಸಾಲ ಮುಟ್ಟು ಹೋಗ್ಯದ. ಕೆಲವು ಕಾರ್ಖಾನೆಗಳು ಹೊಸದಾಗಿರ್ತಾವ, ಅವ್ರ ಸಾಲ ಇರ್ತದೆ. ಎರಡನೇದಾಗಿ ಇವತ್ತು ಎಲ್ಲಾನ ಯಾಕೆ ನಾನು ಹೇಳ್ತೇನೆ ಅಂದ್ರೆ, ಸ್ವಲ್ಪ ತಿಳ್ಕೊಂಡಿದ್ರೆ ಹೇಳ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಪವರ್ ಐತಿ, ಕೆಲವೊಬ್ಬರಿಗೆ ಪವರ್ ಇಲ್ಲ. ಬರೀ ಶುಗರ್ ಫ್ಯಾಕ್ಟ್ರಿ, ಬರೇ ಕಬ್ಬಿನ ಶುಗರ್ ಆಗೋದ್ರಿಂದ ಅವ್ರ ವಯಬಿಲಿಟಿ ಎಷ್ಟು ನಮ್ಗೆ ಗೊತ್ತಿಲ್ಲ. ಕೆಲವೊಬ್ರಿಗೆ ಪವರ್ ಅದ, ಇನ್ನು ಕೆಲವೊಬ್ಬರಿಗೆ ಈಗ ಡಿಸ್ಟಿಲರಿ ಎಥನಾಲ್ ಅದ. ಹೀಗೆಲ್ಲಾನು ಕೂಡ ಇರೋದ್ರಿಂದ ಈ ಎಲ್ಲನೂ ಕೂಡ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಪರವಾಗಿ ಹೇಳ್ತೀವಿ. ಎಲ್ಲಿ ಎಥನಾಲ್ ಇದೆ, ಪವರ್ ಇದೆ, ಪವರ್ ಒಂದ್ ಸಂದರ್ಭನಾಗ ರೇಟ್ ಚೆನ್ನಾಗಿರ್ತೈತಿ, ರೇಟ್ ಭಾಳ ಕಡಿಮೆ ಅದ, ಭಾಳ ಕಡಿಮೆ, 4.4 ಎಷ್ಟೋ ಬಂದಿದೆ. ಇಲ್ಲ, ಅದ್ರಾಗ ಅಷ್ಟು ಇಲ್ಲ, ಎರಡು ಸ್ವಲ್ಪ ಇದೆ ಪವರ್ಗೆ, ಎಥನಾಲ್ಗಿದೆ. ಈಗ ಕೇಂದ್ರ ಸರ್ಕಾರ FRP ನಿಗದಿ ಮಾಡೋದು ಕೇಂದ್ರ ಸರ್ಕಾರ ಮಾಡ್ತದೆ. ಯಾಕಂದ್ರೆ ಬರೇ ರಾಜ್ಯ ಸರ್ಕಾರ ಹೇಳ್ತಾರೆ, ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾವು ಹೇಳ್ತೀವಿ. ಪ್ರಧಾನಮಂತ್ರಿಗಳ ಹತ್ರ ಒಂದು ನಿಯೋಗ ಹೋಗಿ ಪ್ರಧಾನಮಂತ್ರಿಗಳು ಕೂಡ ನಾವು ಮಾತಾಡ್ಬೇಕಾಗ್ತದೆ. ಯಾಕಂದ್ರೆ ಏನ್